ಇವತ್ತಿನ ಬೆಳವಣಿಗೆ ಏನಪ್ಪ ಅಂತಂದರೆ, ಯಾವ ವಿಷಯದ ಬಗ್ಗೆ ಮಾತಾಡೋಕ್ಕೆ ಬಂದಿದ್ದಪ್ಪ ಅಂದರೆ, ನಿಮ್ಗೆ ಆಲ್ರೆಡಿ ತಮ್ಮನೇಲಿ ನೋಡಿ ಗೊತ್ತಾಗಿರುತ್ತೆ ನಾನು ಯಾವ ವಿಷಯದ ಬಗ್ಗೆ ಮಾತಾಡೋಕ್ಕೆ ಬಂದಿದ್ದೀನಿ ಅಂತ ಹೇಳ್ಬಿಟ್ಟು. ಇವತ್ತು darshan ಅವರ ಬೈಲ್ ಕ್ಯಾನ್ಸಲ್ ಆಗಿದೆ. darshan ಸೇರಿದಂತೆ ಪವಿತ್ರಗೌಡ ಹಾಗೆ 7 ಜನರ ಬೈಲ್ ಕ್ಯಾನ್ಸಲ್ ಆಗಿದೆ. ಏನಪ್ಪ ಇದು, ಇದರ ಕಂಪ್ಲೀಟ್ ಮಾಹಿತಿ ಏನು, ಇದರಿಂದ ಜನತೆಗೆ ಯಾವ ರೀತಿ ಸಂದೇಶ ಹೋಗಿದೆ, ಇದರಿಂದ ಅಭಿಮಾನಿಗಳು ಏನನ್ನು ಕಲಿಬೇಕು, ಯಾವ ಥರ ಬಿಹೇವ್ ಮಾಡೋದನ್ನ ಕಲಿಬೇಕು, ಯಾವ ಥರ ಇನ್ಸ್ಪೈರ್ ಆಗಬೇಕು, ಇದೆಲ್ಲ ಅದ್ರ ಬಗ್ಗೆ ಮಾಹಿತಿ ಕೊಡ್ತಾ ಹೋಗ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ನಮ್ಮ ಚಾನಲ್ಗೆ ಯಾರ್ಯಾರು ಹೊಸ್ದಾಗಿ ಭೇಟಿ ನೀಡಿದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕಂಪ್ಲೀಟಾಗಿ ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡಿದಿರಪ್ಪ ಅಂತಂದರೆ ಇದೇ ಥರದ ಹೊಸ ಹೊಸ ವೀಡಿಯೋಗಳು ಮಾಡೋದಕ್ಕೆ ನನಗೆ ಇನ್ಸ್ಪಿರೇಷನ್ ಥರ ಇರುತ್ತೆ. ನಾನು ಈ ಕರೆಂಟ್ ಅಫೇರ್ಸು ಯಾವ್ಯಾವ ಥರ ಇದೆ, ಕರೆಂಟಲ್ಲಿ ಏನು ಟ್ರೆಂಡಿಂಗಲ್ಲಿದೆ ಅದ್ರ ಬಗ್ಗೆ ಎಲ್ಲ ವೀಡಿಯೋ ಮಾಡ್ತಾ ಹೋಗ್ತೀನಿ. ನನ್ನ ಅನಿಸಿಕೆಗಳನ್ನು ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ನಿಮಗೆ ಅನಿಸಿದ್ದನ್ನು ತಿಳಿಸ್ಬೋದು. ನಾನು ಯಾವುದೂ ಬೇಜಾರಾಗಲ್ಲ, ನಿಮಗೇನು ಅನಿಸಿದ್ರು ತಿಳಿಸ್ಬೋದು. ಬನ್ನಿ ವಿಡಿಯೋದಲ್ಲಿ ಮುಂದೆ ಹೋಗೋಣ.
Снять.
ಏನಾಯ್ತಪ್ಪ ಅಂತಂದರೆ, ಇವತ್ತು ಸುಪ್ರೀಂ ಕೋರ್ಟಿಂದ j.b. Pardiwala ಹಾಗೆ r. Mahadevan ರವರು ಒಂದು judgment ನ ಹೊರಡಿಸಿದ್ದಾರೆ. ಏನಪ್ಪ ಅಂತಂದರೆ, darshan ಮತ್ತು ಪವಿತ್ರಗೌಡ ಸೇರಿದಂತೆ 7 ಜನರ ಜಾಮೀನನ್ನು ರದ್ದು ಮಾಡಲಾಗಿದೆ ಅಂತ ಹೇಳ್ಬಿಟ್ಟು ಒಂದು ಬೇಲ್ ವಜಾ ಮಾಡಿಬಿಟ್ಟು ಒಂದು ಆದೇಶ ಹೊರಡಿಸಿದ್ದಾರೆ. ಬೇಲ್ ವಜಾ ಮಾಡೋದಕ್ಕೆ ಮುಖ್ಯವಾದ ಕಾರಣಗಳು ಯಾವ್ಯಾವಪ್ಪ? darshan ಅವ್ರಿಗೆ ಜೈಲಲ್ಲಿ ಸಿಕ್ಕಂಥ, ಅವರು ಅನುಭವಿಸಿದ್ರು ಅಂತಕ್ಕಂಥ VIP treatment ಸಿಕ್ಕಿದೆ, ಆ ಫೋಟೋಗಳೆಲ್ಲ ಲೀಕ್ ಆಯಿತು. ಸೊ ಅದನ್ನು ಒಂದು ಮುಂದಿಟ್ಕೊಂಡು, ಹಾಗೆ highcourt ತುಂಬ ತರಾತುರಿಯಲ್ಲಿ ಬೇಲ್ ಕೊಡಲೇಬೇಕು ಅಂತ ಹೇಳ್ಬಿಟ್ಟು ತರಾತುರಿಯಲ್ಲಿ darshan ಅವ್ರಿಗೆ ಕೇಸ್ಗೆ ಬೇಲ್ ಕೊಟ್ಟಿದೆ ಅಂತ ಅದನ್ನೊಂದು ಮುಂದಿಟ್ಟು, ಹಾಗೆ ಅಪರಾಧಿಗಳು ಎಷ್ಟೇ ದೊಡ್ಡವರಾದರೂ VIP ಸ್ಥಾನದಲ್ಲೇ ಇದ್ದರು, ಎಷ್ಟೇ ಮೇಲೆ ಎತ್ತರಕ್ಕೆ ಇದ್ದರೂ ಸಹ ಅವರೆಲ್ಲರಿಗೂ ಒಂದೇ ಥರದ ಟ್ರೀಟ್ಮೆಂಟ್ ಸಿಗಬೇಕು ಜೈಲಲ್ಲಿ, ಅವ್ರಿಗೆ VIP treatment ಸಿಗಬಾರ್ದು ಒಂದು ಕಾರಣ ಕೊಟ್ಟು ಇವತ್ತು supreme court ಬೇಲ್ನ ಕ್ಯಾನ್ಸಲ್ ಮಾಡಿತ್ತು. ಅವರು ಪ್ರಭಾವಿ ವ್ಯಕ್ತಿಯಾಗಿರೋದ್ರಿಂದ ಬೇರೆಯವ್ರ ಮೇಲೆ ಬಿದ್ದಂಥ ಅವರ ಪ್ರಭಾವ ಬೀರಿ ಭಾಳಷ್ಟು ಜನ ಇದಾಗ್ತಾ ಇದ್ದಾರೆ ಅನ್ನೋದೊಂದು ಇದನ್ನು ಕೊಟ್ಬಿಟ್ಟು, ಹಾಗೆ ಸ್ಟ್ರಿಕ್ಟಾಗಿ ಗೃಹ ಇಲಾಖೆಗೆ ಮತ್ತು ಜೈಲರ್ಗಳಿಗೆ, ಜೈಲಾಧಿಕಾರಿಗಳು ಈ ಥರ ಅವ್ಯವಸ್ಥೆ ನಡೀತಾ ಇದೆ ನಮ್ಮ ದೇಶದಲ್ಲಿ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಸ್ಟ್ರಿಕ್ಟಾಗಿ ಅಂದರೆ ಯಾರಿಗೂ VIP treatment ಕೊಡ್ತಿರೋ ಥರ, ಯಾಕೆ ಸಾಮಾನ್ಯರಿಗೆ ಒಂಥರ ಕಾನೂನು, VIPಗಳಿಗೆ ಒಂಥರ ಕಾನೂನು ಇರಬಾರ್ದು, ಜೈಲು ಅಂದಮೇಲೆ ಎಲ್ಲರಿಗೂ ಒಂದೇ ಥರ ಇರಬೇಕು ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಮನದಟ್ಟಾಗಲಿ ಅಂತ ಹೇಳ್ಬಿಟ್ಟು ಇವತ್ತು supreme court ಆದೇಶ ಹೊರಡ್ಬಿಟ್ಟು darshan ಮತ್ತು ಪವಿತ್ರಗೌಡ ಸೇರಿದಂತೆ 7 ಜನ ಅವರ ಬೇಲ್ನ ಕ್ಯಾನ್ಸಲ್ ಮಾಡಿ ಆದೇಶ ಹೊರಡಿಸಿದೆ. ಹಿಂದೆ ಹೋಗೋದಾದರೆ ಜೂನ್ 9ರಂದು ಕಾಮಾಕ್ಷಿಪಾಳ್ಯದಲ್ಲಿ ಒಂದು ಹೆಣ, ಒಂದು ಮೃತದೇಹ ಸಿಗುತ್ತೆ. ಅದನ್ನು ಯಾರೋ ಒಬ್ಬರು ವಾಚ್ಮೆನ್ ನೋಡಿಬಿಟ್ಟು ಪೊಲೀಸ್ ಸ್ಟೇಷನ್ಗೆ, ಕಾಮಾಕ್ಷಿಪಾಳ್ಯ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡ್ತಾರೆ. ಸೊ ಹಾಗಾಗಿ ಕಂಪ್ಲೇಂಟ್ ಕೊಟ್ಟು ಒಂದೇ ದಿನ ಆಗ್ತಿದ್ದಂಗೆ 4 ಜನ ಬಂದು ಸರೆಂಡರ್ ಆಗ್ತಾರೆ, ಈ ಕೊಲೆನ ನಾವೇ ಮಾಡಿದ್ವಿ ಅಂತ ಹೇಳ್ಬಿಟ್ಟು. ಪೊಲೀಸ್ನವ್ರಿಗೆ ಅನುಮಾನ ಬಂದುಬಿಟ್ಟು 4 ಜನರನ್ನು ಸಪ್ರೇಟಾಗಿ ಕೂತ್ಕೊಂಡು ವಿಚಾರಣೆ ಮಾಡಿದಾಗ ಒಬ್ಬೊಬ್ಬರು ಒಂದೊಂದು ಥರ ಉತ್ತರ ಕೊಟ್ಟರು. ಈ ವಿಚಾರಣೆಯಲ್ಲಿ ನಾವು 30 ಲಕ್ಷ ಹಣವನ್ನು ಪಡೆದು ಈ ಕೊಲೆ ಇದನ್ನು ಮುಚ್ಚಾಕ ಕೇಳಿದ್ದು darshan ಅಂತ ಹೇಳ್ಬಿಟ್ಟು ಒಂದು ವಿಷಯ ಹೊರಗಡೆ ಬರುತ್ತೆ. ಹಾಗಾಗಿ ಬಂದ ತಕ್ಷಣ ಪೊಲೀಸವ್ರು ಯಾರಿಗೂ ಹೇಳಲ್ಲ, ತುಂಬ ಸೀಕ್ರೆಟಾಗಿ ನೀಟಾಗಿ darshan ಎಲ್ಲಿದ್ದಾರೆ ಅಂತ ಹೇಳ್ಬಿಟ್ಟು ಸರ್ಚ್ ಮಾಡಿ, darshan ಅವರು ಮೈಸೂರಲ್ಲಿ ಜಿಮ್ಮಲ್ಲಿದ್ದರು, ವರ್ಕೌಟ್ ಮಾಡ್ತಾಯಿದ್ರು. ಸೊ ಅಲ್ಲಿಗೆ ಹೋಗ್ಬಿಟ್ಟು darshan ಅವ್ರನ್ನ ಈಗ ಪ್ರೂವ್ ಆದಮೇಲೆ ಯಾರು ಸುಮ್ಮ ಸುಮ್ಮನೆ ಹೋಗಲ್ಲ, ಎಲ್ಲ ತಿಳ್ಕೊಂಡ್ಮೇಲೆ ವಿಚಾರಣೆಗೋಸ್ಕರ ಹೋಗಿ ಅರೆಸ್ಟ್ ಮಾಡಿಕೊಂಡು ಕರ್ಕೊಂಬಂದರು. ಇದರಿಂದ ಯಾರ್ಯಾರು ಇದ್ದಾರೆ, ಏನೇನಾಯಿತು ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ಆಗಿದ್ದ ಘಟನೆ ಏನಪ್ಪ ಅಂತಂದರೆ, ರೇಣುಕಸ್ವಾಮಿ ಅವರು ಪವಿತ್ರಗೌಡ ಅವರಿಗೆ ಒಂದು ಅಶ್ಲೀಲವಾದ ಸಂದೇಶವನ್ನು, ಮೆಸೇಜನ್ನು ಸೋಷಿಯಲ್ ಮೀಡಿಯಾದ ಮುಖಾಂತರ, ನೀವು ಇವತ್ತೇನು ಇನ್ಸ್ಟಾಗ್ರಾಮ್ ಬಳಸ್ತೀರ ಅದ್ರ ಮುಖಾಂತರ ಕಳಿಸಿದ್ರು. ಸೊ ಹಂಗಾಗ್ಬಿಟ್ಟು ಇದನ್ನು ಅವರು ತಮ್ಮ ಮನೆ ಕೆಲಸ ಮಾಡುವಂಥ ಪವನ್ ಅವ್ರಿಗೆ ತಿಳಿಸ್ತಾರೆ. ಪವನ್ ಹೋಗ್ಬಿಟ್ಟು ಇದನ್ನು darshan ಅವ್ರಿಗೆ ತಿಳಿಸ್ಬಿಟ್ಟು ಅವನ್ನ ಹುಡುಕಿ ಅಂತ ಹೇಳ್ತಾರೆ. ಪವನ್ ಅವರು ರೇಣುಕಸ್ವಾಮಿ ಹತ್ರ ತಾನೇ ಪವಿತ್ರಗೌಡ ಥರ ಮೆಸೇಜ್ ಮಾಡಿಬಿಟ್ಟು ಹನಿ ಟ್ರ್ಯಾಪ್ ಥರ ಮಾಡಿ ಅವ್ರನ್ನ ಅವರ ಸಂದೇಶ, ಅವರ ಅಡ್ರೆಸ್ಸು, ಅವನ ಹೆಸರು, ಊರೆಲ್ಲ ತಿಳ್ಕೊಂಡು ತಗೊಂಡೋಗ್ಬಿಟ್ಟು ದರ್ಶನ್ಗೆ ಹೇಳ್ತಾರೆ. darshan ಅವ್ರು ಏನು ಮಾಡ್ತಾರಪ್ಪ ಅಂತಂದರೆ, ಅವರ ಅಭಿಮಾನಿ ಸಂಘದ ಅಧ್ಯಕ್ಷರಾದಂಥ ರಾಘವೇಂದ್ರ ಅವರು, ಚಿತ್ರದುರ್ಗ ಅಭಿಮಾನಿ ಸಂಘದ darshan ತೂಗುದೀಪ್ ಅಭಿಮಾನಿ ಸಂಘದ ಅಧ್ಯಕ್ಷರಾದಂಥ ರಾಘವೇಂದ್ರ ಅವ್ರಿಗೆ ಹೇಳ್ಬಿಟ್ಟು ರೇಣುಕಸ್ವಾಮಿ ಅವ್ರನ್ನ ಚಿತ್ರದುರ್ಗದಿಂದ ಕಿಡ್ನಾಪ್ ಮಾಡಿಕೊಂಡು ಕರ್ಕೊಂಬಂದ್ಬಿಟ್ಟು ಪಟ್ಟಣಗೆರೆ ಶೆಡ್ಡಲ್ಲಿ ಇರಿಸ್ಕೊಂಡು darshan ಮತ್ತು ಅಲ್ಲಿಗೆ ಪವಿತ್ರಗೌಡ ಕೂಡ ಬಂದ್ಬಿಟ್ಟು ಅವರ ಸಿಕ್ಕಾಪಟ್ಟೆ ಹೊಡೆದು ಹೀಗಾಗಿ ಅವರು ತೀರ್ಕೊಂಡಿರ್ತಾರೆ. ಇದಾದಮೇಲೆ case ನಾರ್ಮಲಾಗಿ ನಡೀತು. darshan ಅವ್ರನ್ನ ಅರೆಸ್ಟ್ ಮಾಡಿಬಿಟ್ರು. ಮತ್ತು ಅವ್ರನ್ನ ತಗೊಂಡೋಗ್ಬಿಟ್ಟು ವಿಚಾರಣೆ ಕೈದಿಯಾಗಿ ಪರಪ್ಪನ ಅಗ್ರಹಾರ ಜೈಲಲ್ಲಿ ಇಟ್ಟಿದ್ರು. ವಿಚಾರಣೆ ಪೂರ್ತಿಯಾಗೋವರೆಗೂ ಅಲ್ಲೇ ಇರಲಿ ಅಂತ ಹೇಳ್ಬಿಟ್ಟು ಪರಪ್ಪನ ಅಗ್ರಹಾರ ಜೈಲಲ್ಲಿ ಏನು ಒಂದು ಘಟನೆ ನಡೀತಪ್ಪ ಅಂತಂದರೆ, ಅಲ್ಲಿ darshan ಅವ್ರಿಗೆ VIP treatment ಸಿಗ್ತಾಯಿದೆ, ಕೂತ್ಕೊಂಡು ಆರಾಮಾಗಿ ಕೂತ್ಕೊಂಡ್ಬಿಟ್ಟು ಸಿಗರೇಟ್ ಸೇದ್ತಾ ಇದ್ದಾರೆ, ಕೈದಿಗಳು ದೊಡ್ಡ ದೊಡ್ಡ ರೌಡಿಗಳ ಜೊತೆ ಎಲ್ಲ ಮಾತಾಡ್ಕೊಂಡು ಸೇರಾಕೊಂಡು ಆರಾಮಾಗಿದ್ದಾರೆ ಅಂತ ಹೇಳ್ಬಿಟ್ಟು ಒಂದು ಫೋಟೋ ಲೀಕ್ ಆಯಿತು. ಆ ಫೋಟೋ ನೋಡ್ಬಿಟ್ಟು ಅಲ್ಲಿದ್ದ ಅವರು ಸೀದಾ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡ್ತಾರೆ. ಬಳ್ಳಾರಿ ಜೈಲಲ್ಲಿ ಭಾಳಷ್ಟು ದಿನ ಜೈಲಲ್ಲಿ ಕಳೆದಿದ್ದರಿಂದ darshan ಅವ್ರಿಗೆ ಬ್ಯಾಕ್ ಪೈನ್ ಇರುತ್ತೆ. ಈಗ ಎಲ್ಲ ಭಾಳ ದಿನದಿಂದ ಬ್ಯಾಕ್ ಪೈನ್ ಇತ್ತು. ಸೊ ಹಾಗಾಗಿ ಅವ್ರಿಗೆ ಪ್ಯಾರಾಲಿಸಿಸ್ ಅಟ್ಯಾಕ್ ಆಗೋ ಚಾನ್ಸಸ್ ಇದೆ. ತುಂಬ ಸ್ಪೈನಲ್ ಕಾರ್ಡ್ ಎಲ್ಲ ಪ್ರಾಬ್ಲಮ್ ಇರೋದ್ರಿಂದ ಅವ್ರಿಗೆ ಬೇಲ್ನ ಕೊಡಬೇಕಂತ ಹೇಳ್ಬಿಟ್ಟು ಅವ್ರ ಪರ ವಕೀಲರು ಕೋರ್ಟಲ್ಲಿ ವಾದ ಮಾಡಿಬಿಟ್ಟು ತುಂಬ ಹೆಚ್ಚಿನ ಟ್ರೀಟ್ಮೆಂಟ್ಗೋಸ್ಕರ ಅವ್ರು ಹೊರಗಡೆ ಬರಬೇಕು, ನಮ್ಮ ಜೈಲಲ್ಲಿ ಆ ಫೆಸಿಲಿಟೀಸ್ ಇಲ್ಲ, ಟ್ರೀಟ್ಮೆಂಟ್ ಕೊಡೋಷ್ಟು ಇದಿಲ್ಲ ಅಂತ ಹೇಳ್ಬಿಟ್ಟು highcourt ಲ್ಲಿ ವಾದ ಮಾಡಿಬಿಟ್ಟು ಅವ್ರಿಗೆ ಬೇಲ್ನ ಕೊಡಿಸಿರ್ತಾರೆ. ಬೇಲ್ ತಗೊಂಡು ಹೊರಗಡೆ ಬಂದಂಥ darshan ಏನು ಮಾಡ್ತಾರೆ ಅಂದರೆ, ಸರ್ಜರಿ ಮಾಡಿಸಲ್ಲ, ಹಾಗೆ ಬಿಟ್ಕೊಂಡ್ಬಿಟ್ಟು ಬರೀ ನಾರ್ಮಲ್ ಟ್ರೀಟ್ಮೆಂಟ್ ತೊಗೊಂಡ್ಬಿಟ್ಟು ಡೆವಿಲ್ ಶೂಟಿಂಗಲ್ಲಿ ಭಾಗಿಯಾಗಿರ್ತಾರೆ. ಇದ್ರ ಸಲುವಾಗಿ ಥೈಲ್ಯಾಂಡ್ಗೆ ಹೋಗಿ ಬಂದಿರ್ತಾರೆ. highcourt ನ ಆದೇಶ ಇದ್ದರೂ ಸಹ ಅವರು ದೇಶ ಬಿಟ್ಟು ಥೈಲ್ಯಾಂಡ್ಗೆ ಹೋಗಿ ಬಂದಿರ್ತಾರೆ. ಹಾಗೆ ಶೂಟಿಂಗಲ್ಲಿ ಭಾಗಿಯಾಗಿ ಆರಾಮಾಗಿ ಬೇರೆ ಬೇರೆ ಕಡೆ ದೇವಸ್ಥಾನ ಅದು ಇದು ಸುತ್ತಾಡ್ಕೊಂಡು ಆರಾಮಾಗಿ ಇರ್ತಾರೆ. ಈ ಮಧ್ಯದಲ್ಲಿ ಏನಾಯ್ತಪ್ಪ ಅಂತಂದರೆ, highcourt ನೀಡಿರುವಂಥ ಆದೇಶ ತಪ್ಪಿದೆ, ಸರಿ ಇಲ್ಲ, ತುಂಬ ತರಾತುರಿಯಲ್ಲಿ ಆದೇಶ ನೀಡಿದ್ದಾರೆ ಅಂತ ಹೇಳ್ಬಿಟ್ಟು ಗೌರ್ಮೆಂಟ್ ಕಡೆಯಿಂದ ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ. ಸುಪ್ರೀಂ ಕೋರ್ಟ್ನಲ್ಲಿ ಇಷ್ಟು ದಿನ ವಾದ ವಿವಾದ ನಡೀತಾ ಇತ್ತು. ಇಷ್ಟು ದಿನ ಏನೇನಾಯ್ತಪ್ಪ ಅಂತ ಹೇಳ್ಬಿಟ್ಟು ನೀವೇ ಎಲ್ಲ ನೋಡಿದರೆ ಟಿವಿನಲ್ಲೇ ನ್ಯೂಸಲ್ಲೆಲ್ಲ ಕೊಡ್ತಾಯಿದ್ರು. ಅವರು ಸ್ಟಾರ್ಟಿಂಗಲ್ಲೇ ಹೇಳಿದರು, ಇದು ಬೇಲು ಕೊಟ್ಟಿರೋ ಆದೇಶನೇ ಸರಿ ಇಲ್ಲ, ಈ ಬೇಲ್ನ ಹೆಂಗೆ ಕೊಟ್ಟರು, ಯಾವ ರೀತಿ ಬೇಲ್ ಕೊಟ್ಟರು ಅಂತ ಹೇಳ್ಬಿಟ್ಟು ಫಸ್ಟ್ ವಾದದಲ್ಲಿ supreme court ಜಡ್ಜು ಪ್ರಶ್ನೆ ಮಾಡಿದರು. ಆವಾಗಲೇ ಅನಿಸಿತ್ತು ಆಲ್ಮೋಸ್ಟ್ ಅಲ್ಲಿ ದರ್ಶನ್ಗೆ ಬೇಲ್ ಕ್ಯಾನ್ಸಲ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಆದರೂ ವಾದ ಪ್ರತಿವಾದ ನಡೀತು, ಭಾಳಷ್ಟು ದಿನ ಆಯಿತು. ಇವತ್ತು ಏನಾಯ್ತಪ್ಪ ಅಂತಂದರೆ, supreme court ಜಡ್ಜ್ ಆದಂಥ j.b. Pardiwala ಹಾಗೆ r. Mahadevan ಅವರು darshan ಮತ್ತು ಪವಿತ್ರಗೌಡ ಸೇರಿದಂತೆ 7 ಜನರ ಬೇಲ್ನ ಕ್ಯಾನ್ಸಲ್ ಮಾಡಿಬಿಟ್ಟು ಆದೇಶ ಹೊರಡಿಸಿದ್ರು. ಈ ಆದೇಶದಲ್ಲಿ ಭಾಳಷ್ಟು ಎಚ್ಚರಿಕೆ ಸಂದೇಶ ನೀಡಿದ್ದಾರೆ. ಗೃಹ ಇಲಾಖೆಗಾಗ್ಬೋದು, ಜೈಲರ್ಗಳಿಗಾಗ್ಬೋದು, ಯಾರು ಏನೇನು ತಪ್ಪು ಮಾಡ್ತಾ ಇದ್ದೀರಾ, ಯಾರಿಗೆ ಇಷ್ಟು ಜನಕ್ಕೆ VIP treatment ಕೊಡ್ತಾ ಇದ್ದೀರಾ, ಇದನ್ನೆಲ್ಲ ಪರಿಗಣಿಸ್ಬಿಟ್ಟು ನೀವೆಲ್ಲರಿಗೂ ಸ್ಟ್ರಿಕ್ಟಾಗಿ ಆ್ಯಕ್ಷನ್ ತೊಗೊಳ್ತೀನಿ ಅಂತ ಹೇಳ್ಬಿಟ್ಟು supreme court ಆದೇಶ ಹೊರಟಿದೆ. ಎಲ್ಲ ಈ ಪ್ರತಿಯನ್ನು, ಆದೇಶದ ಪ್ರತಿಯನ್ನು ಪ್ರತಿಯೊಂದು ರಾಜ್ಯದ highcourt ಗೂ ನೀಡಬೇಕಂತ ಹೇಳ್ಬಿಟ್ಟು supreme court ಆದೇಶ ನೀಡಿದೆ. ಯಾಕಂದರೆ ಇದೊಂದು case ಮಾದರಿ ಆಗಬೇಕು. ಯಾಕಪ್ಪ ಅಂತಂದರೆ ಯಾರಿಗೂ VIP treatment ಸಿಗಬಾರ್ದು. ಜೈಲಿಗೆ ಹೋದ್ಮೇಲೆ ಎಲ್ಲ ಕೈದಿಗಳು ಒಂದೇ ಥರ ಇರಬೇಕು. ಅಂದರೆ ಕೈದಿ ಅಂತ ಹೇಳ್ತಾ ಇಲ್ಲ ನಾನು, ಅವರ ಆರೋಪಿ ಆಗಿರ್ಬೋದು, ಎಲ್ಲರಿಗೂ ಒಂದೇ ಥರ ಟ್ರೀಟ್ಮೆಂಟ್ ಸಿಗಬೇಕು, ಯಾರಿಗೂ VIP treatment ಸಿಗಬಾರ್ದು ಅಂತ ಹೇಳ್ಬಿಟ್ಟು ಕೋರ್ಟು ಈ ಆದೇಶವನ್ನು, ಈ ಆದೇಶದ ಪ್ರತಿಯನ್ನು ಪ್ರತಿಯೊಂದು ರಾಜ್ಯದ highcourt ಗಳಿಗೂ ಸಹ ಕಾಪಿಯನ್ನು ಕಳಿಸ್ಕೊಡಿ ಅಂತ ಹೇಳ್ಬಿಟ್ಟು ಆದೇಶ ಮಾಡ್ತು. ಹಾಗೆ ಈಗ ಮೇಯ್ನ್ ವಿಚಾರಕ್ಕೆ ಬರೋದಾದರೆ, darshan ಅವರ ಬೈಲ್ ಕ್ಯಾನ್ಸಲ್ ಆಗಿದ್ದಕ್ಕೆ ಮುಖ್ಯ ಕಾರಣಗಳು ನಾನು ಹೇಳಿದ್ನಲ್ಲ, ಹಾಗೆ ಅವರಿಗೆ ಸಿಕ್ಕಂಥ VIP treatment ಆಗಿರ್ಬೋದು. ಅವರು ಬೇಲ್ ಮೇಲೆ ಹೊರಗಡೆ ಬಂದಾಗ ಟ್ರೀಟ್ಮೆಂಟ್ಗೋಸ್ಕರ ಹೊರಗಡೆ ಬಂದಂಥವರು highcourt ಕೂಡ ತುಂಬ ತರಾತುರಿಯಲ್ಲಿ ಅವರಿಗೆ ಬೇಲ್ನ ನೀಡಿದ್ದಂಥದ್ದು. ಈ ಬೇಲ್ ಕೊಟ್ಟಿರುವಂಥ ಆದೇಶನೇ ತಪ್ಪು ಅಂತ ಹೇಳ್ಬಿಟ್ಟು supreme court ಫಸ್ಟಲ್ಲೇ ಪ್ರಶ್ನೆ ಮಾಡಿತ್ತಂತ ಹೇಳಿದ್ನಲ್ಲ. ಸೊ ಇದೆಲ್ಲ ಒಂದು ಕಡೆ ಆದರೆ ಅಭಿಮಾನಿಗಳು, darshan ಅವರ ಅಭಿಮಾನಿಗಳು ಯಾರ್ಯಾರಿದ್ರು, ಇವರು ಭಾಳಷ್ಟು ಜನ ಸುಮ್ಮನೆ ಇರ್ಬೋದಾಯಿತು. ಇವ್ರು ಏನು ಮಾಡಿದ್ರಪ್ಪ ಅಂದರೆ, darshan ಹೊರಗಡೆ ಬರ್ತಾ ಇದ್ದಂಗೆ ನಮ್ಮ ಬಾಸ್ ಯಾರು ಏನೂ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಸರ್ ಬಂದಂಗೆ ಅವ್ರ ಬಗ್ಗೆ ಯಾರು ನೆಗೆಟಿವ್ ಆಗಿ ಮಾತಾಡ್ತಾರೆ, ಯಾರು ಮಾತಾಡ್ತಾರೆ ಅವ್ರಿಗೆಲ್ಲ ತುಂಬ ಅಶ್ಲೀಲವಾಗಿ ಮೆಸೇಜ್ ಕಳ್ಸೋಕೆ ಕುಂತ್ಕೊಂಡ್ಬಿಟ್ರು, ಭಾಳಷ್ಟು ಮಾತಾಡೋಕೆ ಕುಂತ್ಕೊಂಡ್ಬಿಟ್ರು. ಹಾಗೆ ಹೀಗೆ ಅವರು ಬಳಸಿದಂಥ ಮಾತುಗಳು ನೋಡಿದ್ರಲ್ಲ, dash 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 something something ಎಲ್ಲ ಇದೆಲ್ಲ ಜಲ್ಗಾರ ಅದು ಇದು ಅಂತ ಹೇಳ್ಬಿಟ್ಟು ಏನೇನು ಬಳಸ್ತಾಯಿದ್ರು, ಅವೇ ಮಾತುಗಳನ್ನು darshan ಅಭಿಮಾನಿಗಳು ರಮ್ಯಾ ಅವ್ರಿಗಾಗ್ಬೋದು, ಇವ್ರಿಗಾಗಿ ಇನ್ಸ್ಪಿರೇಷನ್ ಥರ ತೊಗೊಂಡಿದ್ದಾರೆ. ಅವರು ಮಾಡುವಂಥ ಒಳ್ಳೆ ಕೆಲಸನ ಇನ್ಸ್ಪೈರ್ ಆಗ್ತಾ ಹೋಗ್ಬೇಕು. ಬಟ್ ಇಲ್ಲಾಗಿದ್ದೇನಪ್ಪ ಅಂತಂದರೆ, ಅವರ ಅಭಿಮಾನಿಗಳು ಯಾವ ಥರ ಇನ್ಸ್ಪಿರೇಷನ್ ತಗೊಂಡ್ರಪ್ಪ ಅಂತಂದರೆ, darshan ಯಾವುದು ಕೆಟ್ಟ ಭಾಷೆ ಯೂಸ್ ಮಾಡಿದ್ರು ನೋಡಿ, ಅದನ್ನು ಇನ್ಸ್ಪೈರ್ ಆಗ್ತಾ ಹೋಗ್ಬಿಟ್ಟು ನಾಲ್ಕು ಜನಕ್ಕೆ ಬೈಯೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ಇದು ಅವ್ರಿಗೆ ಇದು ಕೂಡ ಒಂದು ಇಂಪ್ಯಾಕ್ಟ್. ಅವ್ರ ಅಭಿಮಾನಿಗಳು ಏನೇನು ತಪ್ಪು ಮಾಡಿದ್ರು, ಅವ್ರು ಏನೇನು ಮಾಡಬಾರ್ದಾಯ್ತು, ಏನೇನೆಲ್ಲ ಮಾಡಿದ್ರು, ಇದು ಕೂಡ ಒಂದು ಇಂಪ್ಯಾಕ್ಟ್ ಆಗಿ ಅವ್ರಿಗೆ ಇವತ್ತು ಬೇಲ್ ಕ್ಯಾನ್ಸಲ್ ಆಗೋದಕ್ಕೆ ಇದು ಒಂದು ಮೇಯ್ನ್ ಕಾರಣ. ಅವರ ಅಭಿಮಾನಿಗಳು ಕೂಡ ಇಂಡೈರೆಕ್ಟ್ ಯಾರೋ ಡೈರೆಕ್ಟ್ ಒಂದು ಕಾರಣ ಆಗಿದ್ದಾರೆ. ಇವತ್ತು ಇದು ಸ್ಪಷ್ಟ ಸಂದೇಶ ಏನಪ್ಪ ಅಂದರೆ, ನೀವು ಎಷ್ಟೇ ದೊಡ್ಡ ಸ್ಥಾನದಲ್ಲಿರಿ, ನಿಮ್ಗೆ ಎಷ್ಟೇ ದುಡ್ಡಿರ್ಬೋದು, ಏನೇ ಆದರೂ ನ್ಯಾಯ ಒಂದಿನ ನ್ಯಾಯ ಸಿಕ್ಕೇ ಸಿಗುತ್ತೆ ಅನ್ನೋದಕ್ಕೆ ಇದು ಬೆಸ್ಟ್ ಎಕ್ಸಾಂಪಲ್ಲು. ಮೊನ್ನೆ ರೇವಣ್ಣ ಅವರ case ನೋಡಿದರೆ, ಸೊ ಅವ್ರಿಗೂ ಸಹ ಯಾವುದೇ ಇದಿಲ್ದಂಗೆ ಜೀವಾವಧಿ ಶಿಕ್ಷೆಯನ್ನು ನೀಡಲಾಯಿತು. ಸೊ ಹಾಗೆ ಇದು ಒಂದು ಮಾದರಿ ಆಗ್ಬೇಕಂತ ಹೇಳ್ಬಿಟ್ಟು ಸುಪ್ರೀಂ ಕೋರ್ಟಲ್ಲಿ darshan ಅವ್ರ ಕೇಸ್ನ ಬೇಲ್ನ ವಜಾ ಮಾಡಿಬಿಟ್ಟು ಅವ್ರಿಗೆ ಮತ್ತೆ ಅರೆಸ್ಟ್ ವಾರೆಂಟು ಕೊಟ್ಟಿದ್ದಾರೆ. ಏನಪ್ಪ ಅಂದರೆ 24 ಅವರ್ಸಲ್ಲಿ ಅವ್ರು ಏನಾದರೂ ಬಂದು ಸರೆಂಡರ್ ಆಗಲಿಲ್ಲ ಅಂದರೆ ಮತ್ತೆ ಅವ್ರನ್ನ ಅರೆಸ್ಟ್ ಮಾಡುವಂಥ ಚಾನ್ಸಸ್ ಇದೆ. ಹಾಗೆ ಇನ್ನೂ ಒಂದು ಏನಪ್ಪ ಅಂತಂದರೆ, darshan ಅವ್ರಿಗೀಗ ಜೈಲಾಗಿದೆಯಲ್ಲ, ಮತ್ತೆ ಅವ್ರು ಹೊರಗಡೆನೆ ಬರೋಕ್ಕಾಗೋದಿಲ್ಲಪ್ಪ ಅಂತಂದರೆ ಮತ್ತೆ ನೆಕ್ಸ್ಟ್ ಅವರು ಒಂದು 6 ತಿಂಗಳಾದಮೇಲೆ ಮತ್ತೆ ಅರ್ಜಿಯನ್ನು ಸಲ್ಲಿಸ್ಬೋದು. ನನಗೆ ಬೇಲ್ ನೋಡಿ ಸ್ವಾಮಿ, ನಾವು ಈ ಥರ ಇದೀವಿ, ನಮ್ಮ case ಈಗ ನಾವು ಯಾವುದೇ ಸಾಕ್ಷಿ ವಿರುದ್ಧ ನಾವು ಯಾವುದೇ ಥರ ಪ್ರಭಾವ ಬೀರೋದಕ್ಕೆ ಆಗೋದಿಲ್ಲ, ಎಲ್ಲ ತನಿಖೆನೂ ಮುಗಿದಿದೆ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಒಂದು 6 ಮಂತ್ಸ್ವರೆಗಂತೂ ಆಗಲ್ಲ. ಈಗ 6-7 ತಿಂಗಳವರೆಗಂತೂ ಬೇಲ್ಗೆ ಅರ್ಜಿ ಹಾಕೋದಕ್ಕೆ ಆಗೋದಿಲ್ಲ. ಅದಾದ ತಕ್ಷಣ ಅವರು ಅರ್ಜಿಯನ್ನು ಸಲ್ಲಿಸ್ಬೋದು. ಆಗ ಬಿಟ್ಟಿತ್ತು ಶಿಕ್ಷೆ ಆದರೆ ಇದೇ ಕಂಟಿನ್ಯೂ ಆಗುತ್ತೆ, ಅಥವಾ ಶಿಕ್ಷೆ ಆಗಲಿಲ್ಲಪ್ಪ ಅಂತಂದರೆ ಆವಾಗ ಬೇಲ್ ಕೊಟ್ಟರು ಕೊಡ್ಬೋದು. ಇನ್ನು ತನಿಖೆಯಲ್ಲಿ ಇತ್ತು ಅಂದರೆ ಬೇಲ್ ಕೊಟ್ಟರೆ ಕೊಡ್ಬೋದು 6 ತಿಂಗಳ ನಂತರ, ಏನೇ ಆದ್ರೂ ಇದು 6 ತಿಂಗಳ ನಂತರ. ಸೊ ಹಾಗಾಗಿ ಯಾರು ಭಾಳಷ್ಟು ಜನ ಬಾಯಿಗೆ ಬಂದಂಗೆ ಯಾರ್ಯಾರು ಮಾತಾಡ್ತಾ ಇದ್ರಿ, ಅವ್ರ ಅಭಿಮಾನಿಗಳಾಗ್ಬೋದು, ಯಾರ್ಯಾರು ಮಾತಾಡ್ತಿದ್ರಿ, ನೀವು ಮಾತಾಡೋದ್ರಿಂದ ಒಬ್ಬ ನಟನ ಮೇಲೆ ಅವರ ಅಭಿಮಾನಿಗಳು ಸಹ ಯಾವ ಥರ ಪ್ರಭಾವ ಬೀರ್ತಾರೆ ಅನ್ನೋದಕ್ಕೆ ಇದು ಬೆಸ್ಟ್ ಎಕ್ಸಾಂಪಲ್. ಹಾಗೆ ದುಡ್ಡಿದ್ದಿದ್ದು ಮಾತ್ರಕ್ಕೆ ನೀನು ಯಾವುದೇ ನ್ಯಾಯವನ್ನಾಗಲಿ ಯಾರು ಕಡೆ ಕಣ್ಣಿಂದನೂ ತಪ್ಪಿಸ್ಕೊಳ್ಳೋಕೆ, ನ್ಯಾಯದ ಕಣ್ಣಿಂದ ತಪ್ಪಿಸ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಇದು ಬೆಸ್ಟ್ ಎಕ್ಸಾಂಪಲ್ ಆಗಲಿ ಅಂತ ಹೇಳ್ಬಿಟ್ಟು supreme court ಆದೇಶ ಹೊರಡಿಸಿದೆ. ಹೀಗಾಗಿ ನನ್ನ ವಿಡಿಯೋದ ಉದ್ದೇಶ ಏನಪ್ಪ ಅಂತಂದರೆ, ನಾನು ಯಾರಿಗೂ ನೋವಾಗಲಿ ಅಂತ ಇದನ್ನು ವಿಡಿಯೋವನ್ನು ಮಾಡಿಲ್ಲ. darshan ಅಭಿಮಾನಿಗಳಿಗೆ ಅವ್ರನ್ನ ನಿಂದಿಸ್ಬೇಕು ಅಂತ ಮಾಡಿಲ್ಲ, ಅಥವಾ ಇದು ನನಗೆ ಖುಷಿ ಆಯ್ತಪ್ಪ ಅಂತ ನಾನು ಮಾಡ್ತಾಯಿಲ್ಲ. ನಾನು ಹೇಳ್ತಾ ಇರೋದೇನಪ್ಪ ಅಂದರೆ, ನೀವು ಮಾತನಾಡುವಂಥ ಮಾತು, ನೀವು ಯಾವ ಮಾತನ್ನು ಇನ್ಸ್ಪೈರ್ ಆಗಿ ತೊಗೊಳ್ತೀರಾ, ಒಬ್ಬ ನಟನಿಂದ ಯಾವುದು ಇನ್ಸ್ಪಿರೇಷನ್ ಥರ ತೊಗೊಳ್ತೀರ ಅನ್ನೋದು ನಿಮಗೆ ಬಿಟ್ಟಿದ್ದು. ಯಾಕಪ್ಪ ಅಂತಂದರೆ, ಇವತ್ತು ನೋಡಿದರೆ ಅವರು ಮಾಡಿದ್ದಂಥ ಒಳ್ಳೆ ಕೆಲಸನ ಇನ್ಸ್ಪಿರೇಷನ್ ತೊಗೊಂಡು 4 ಜನ ಒಳ್ಳೇದು ಮಾಡಿದರೆ ಇವತ್ತು ಅವರಿಗೆ ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಒಂದು ಅವರಿಗೆ ಅವರ ಅಹಂಕಾರನೂ ಒಂದು ಕಾರಣ ಆಯಿತು darshan ಅವರ ಈ ಪರಿಸ್ಥಿತಿಗೆ ಬರೋದಕ್ಕೆ. ಅವರ ಅಹಂಕಾರ, ಅವರ ಕುಡಿತ ಸ್ವಲ್ಪ ಪ್ರಾಬ್ಲಮ್ ಆಯಿತು. ಅವರ ಸ್ನೇಹ, ಅವ್ರು ಯಾರ್ಯಾರ ಜೊತೆ ಸ್ನೇಹ ಮಾಡಿದ್ರು ನೋಡಿ, ಆ ಸಹವಾಸ ದೋಷ ಯಾವ ಥರ ಇರುತ್ತೆ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್. ಹಾಗೆ ಮೇಯ್ನ್ ಅಭಿಮಾನಿಗಳು ಮೇಯ್ನ್ ಇಂಪ್ಯಾಕ್ಟ್ ಇಲ್ಲಿ ಯಾಕೆ ಇಂಪ್ಯಾಕ್ಟಪ್ಪ ಅಂತ ಅಂದರೆ, ಬಂದ ತಕ್ಷಣ education is more important than anythings ಅಂತ ಹೇಳ್ತಾರಲ್ಲ, ಎಜುಕೇಷನ್ಗಿನ್ನ ಕಾಮನ್ ಸೆನ್ಸ್ ಇಂಪಾರ್ಟೆಂಟ್ ಇಲ್ಲಿ. ಕಾಮನ್ ಸೆನ್ಸ್ ಅಂದರೆ ಅವರು ಅಷ್ಟೊಂದು ನೊಂದಿದ್ದಾರೆ, ಹೊರಗಡೆ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ನೀವು ಯಾವುದೇ ಒಂದು ವ್ಯಕ್ತಿ ಬಗ್ಗೆ ಮಾತಾಡ್ಬೇಕಾದ್ರೆ ತುಂಬ ತೂಕವಾಗಿ ಯೋಚನೆ ಮಾಡಿ, ಮೈಂಡ್ ತುಂಬ ರಿಸರ್ಚ್ ಮಾಡಿ ಮಾತಾಡಬೇಕು. ಯಾರ ಬಗ್ಗೆ ಆದರೂ. ಮೊನ್ನೆ ನೋಡಿದ್ರಲ್ಲ, ರಮ್ಯಾ ಅವ್ರ ಬಗ್ಗೆ ಭಾಳ ಅಶ್ಲೀಲ ಮೆಸೇಜ್ಗಳೆಲ್ಲ ಮಾಡಿದ್ದಕ್ಕೋಸ್ಕರ ಅವ್ರಿಗೆ ಒಂದು case ಕೊಟ್ಟರು. ಆ ಕ್ರಿಮಿನಲ್ ಆ್ಯಕ್ಟಿವಿಟಿಯಲ್ಲಿ ನಿಮ್ಮ ಬಾಸ್ darshan ಏನಿದ್ದಾರೆ ಅವರು ಭಾಗಿಯಾಗಿರ್ತಾರೆ ಅಂತ ಹೇಳ್ಬಿಟ್ಟು ಅದನ್ನು ಒಂದು ಪರಿಗಣನೆಯಾಗಿ ತಗೊಂಡು supreme court ಇವತ್ತು ಬೇಲ್ನ ಕ್ಯಾನ್ಸಲ್ ಮಾಡೋದಕ್ಕೆ ನೀವೇ ಒಂದು ಅವಕಾಶ ಮಾಡಿಕೊಟ್ಟಾಗಿತ್ತು. ಈಗ ನಾನು ಹೇಳ್ತಾ ಇರೋದೇನಪ್ಪ ಅಂದರೆ, ಯಾರೇ ನಿಮ್ಮ ನಟರಾಗಿರ್ಬೋದು, ನೀವು ಯಾರೇ ನಟರ ಅಭಿಮಾನಿಗಳಾಗಿರ್ಬೋದು, ಸೊ ನೀವು ಏನು ಮಾಡಬೇಕಪ್ಪ ಅಂದರೆ ತುಂಬ ರೆಸ್ಪಾನ್ಸಿಬಿಲಿಟಿ ಇಟ್ಕೊಂಡು ನೀವು ಮಾತಾಡ್ಬೇಕಾದ್ರೆ ನಿಮ್ಮ ಬಾಯಲ್ಲಿ ಬರುವಂಥ ಮಾತು ಒಬ್ಬರಿಗೆ ಇಂಪ್ಯಾಕ್ಟ್ ಆಗಬಾರ್ದು, ಇನ್ನೊಬ್ಬರಿಗೆ ನೋವು ಮಾಡಬಾರ್ದು. ಸೊ ಹಾಗಾಗಿ ಭಾಳ ಸೂಕ್ಷ್ಮತೆಯಿಂದ ಅವರೊಂದು ಕಷ್ಟದಲ್ಲಿದ್ದಾರಪ್ಪ ಅಂತಂದರೆ ಆ ಕಷ್ಟವನ್ನು ನೀವು ಸಹಿಸ್ಕೊಂಡೋಗಿ, ಬೇರೆ ಏನೇ ಮಾತಾಡಿದ್ರೆ ನೀವು ಸಹಿಸ್ಕೊಂಡು ಹೋಗಿದ್ರೆ ಇವತ್ತು ಅವರಿಗೆ ಈ ಪರಿಸ್ಥಿತಿ ಬರ್ತಿರಲಿಲ್ಲ. ಇದಕ್ಕೆ ಮುಖ್ಯವಾದ ಕಾರಣ ನೀವು ಅಂತಲೇ ನಾನು ಹೇಳ್ತೀನಿ, ಬೇರೆ ಯಾರನ್ನೂ ಬ್ಲೇಮ್ ಮಾಡೋಕ್ಕೋಗೋದಿಲ್ಲ. ನಾನು ಹೇಳ್ತಾ ಇರೋದೇನಪ್ಪ ಅಂದರೆ, ಇದನ್ನು ನೋಡ್ಬಿಟ್ಟು ಭಾಳಷ್ಟು ಜನ ನನ್ನ ಕಮೆಂಟ್ ಸೆಕ್ಷನಲ್ಲಿ ಹಾಗೆ ಹೀಗೆ ಅಂತ ಎಲ್ಲ ಮಾತಾಡ್ಬೋದು. ಅದಕ್ಕೆ I don't care, ನಾನು ಅದಕ್ಕೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಸತ್ಯ ಏನಿದೆ ಅದನ್ನು ನಾನು ನಿಮಗೆ ತಿಳಿಸಿದ್ದೀನಿ. ನೆಕ್ಸ್ಟ್ ನೀವೇನೇನು ಹೇಳಬೇಕು ಅದನ್ನು ಬಂದು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇದೇ ಥರ ನೆಕ್ಸ್ಟ್ ಇನ್ಫಾರ್ಮೇಷನ್ ಪೂರ್ತಿ ಕೊಡ್ತೀನಿ. ಬಗ್ಗೆ ಇನ್ನೊಂದು ಸ್ವಲ್ಪ ಇನ್ಫಾರ್ಮೇಷನ್ ಇನ್ ಡೀಟೇಲಾಗಿ ಇನ್ಫಾರ್ಮೇಷನ್ ನೆಕ್ಸ್ಟ್ ವೀಡಿಯೋದಲ್ಲಿ ಕೊಡ್ತೀನಿ. ಇವತ್ತು judgment ಕಾಪಿ ಕೊಟ್ಟಿದ್ದ ಬಗ್ಗೆ ಹೇಳಿದ್ದೀನಿ. ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಸೆಕ್ಷನಲ್ಲಿ ದಯವಿಟ್ಟು ಕಮೆಂಟ್ ಮಾಡಿ ಸಿಕ್ಸಿ. ಆದಷ್ಟು ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿ. ಯಾವುದೇ ಒಬ್ಬ ವ್ಯಕ್ತಿ ನೀವು ಮಾತಾಡೋದ್ರಿಂದ ಯಾವ ಥರ ಪ್ರಭಾವ ಬೀರುತ್ತೆ ಅಂತ ಹೇಳ್ಬಿಟ್ಟು ಈ ಕೇಸ್ನ ನೋಡಿ ನೀವು ಅರ್ಥ ಮಾಡ್ಕೋಬೋದು. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ KT vlogs in Kannada ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಬೈ, ಮತ್ತೆ ಸಿಗ್ತೀನಿ.
That.